Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಡಬಲ್ ತ್ರಿಬಲ್ ಕೆಲಸ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಟಿಫನ್ ಮಾಡಿದೆ. ಟಿಫನ್ ಬಂದುಬಿಟ್ಟು ಪುಳಿಯೋಗರೆ ಮಾಡಿದೆ. ಪುಳಿಯೋಗರೆ ಮಾಡಾದ್ಮೇಲೆ ಇಮಿಡಿಯೇಟ್ಲಿ ಮತ್ತೆ ಚಪಾತಿ ಮಾಡೋಣ ಮತ್ತು ಪಲ್ಯ ಮಾಡೋಣ ಅಂತ ಅಂದ್ಕೊಂಡು ಅದನ್ನೆಲ್ಲ ಜೋಡಿಸ್ಕೊಂಡು ಮಾಡಿಕೊಂಡೆ. ಅದಾದಮೇಲೆ ಅಮ್ಮ ಚಟ್ನಿಗೂ ಕೂಡ ಜೋಡಿಸಿದ್ರು. ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಚಟ್ನಿಗೂ ಕೂಡ ಜೋಡಿಸಿದ್ರು. ಮಧ್ಯಾಹ್ನದ ಊಟನ ನಾವು ಬೆಳಗ್ಗೆನೇ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಕಂಪ್ಲೀಟ್ ಮಾಡಿಬಿಟ್ವಿ. ಮತ್ತೇನು ಎಕ್ಸ್ಟ್ರಾ ಕೆಲಸ ಇಲ್ದಂಗೆ ಮಾಡ್ಕೊಂಡ್ವಿ. ಯಾಕಂದರೆ ಇವತ್ತು ಸ್ವಲ್ಪ ನನಗೂ ಕೂಡ ಹುಷಾರಿರಲಿಲ್ಲ. ಹಾಗಾಗಿ ಸ್ವಲ್ಪ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಎಲ್ಲ ಕೆಲಸನೂ ಕೂಡ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆನೇ ಸಾಂಬಾರಿಗೂ ಕೂಡ ಜೋಡಿಸಿಟ್ಟಿದ್ದೀನಿ, ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ಪಲ್ಯ ಕೂಡ ರೆಡಿ ಇದೆ. ಹಾಗೆ ಚಪಾತಿ ಹಿಟ್ಟು ಕೂಡ ಕಲಸಿಕ್ಕಿದ್ದೀನಿ. ಮತ್ತು ಪುಳಿಯೋಗರೆನೂ ರೆಡಿ ಇದೆ, ಮತ್ತು ವೈಟ್ ರೈಸ್ ಕೂಡ ಇದೆ. ಮತ್ತು ಈ ಕಡೆ ಅಮ್ಮ ಚಪಾತಿ ಲಟ್ಟಿಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವಳು ಕೂತ್ಕೊಂಡು ಹೆಲ್ಪ್ ಮಾಡ್ತಾ ಇದ್ದಾಳೆ. ಅವಳಿಗೇನೆಂದರೆ ನಾವೇನಾದ್ರು ಕೆಲಸ ಮಾಡ್ತಿದ್ದೀವಿ ಅಂದರೆ ಅವಳು ಕೂಡ ಬಂದುಬಿಟ್ಟು ಹೆಲ್ಪ್ ಮಾಡಬೇಕು, ಅವಳಿಗೆ ಆ ಥರ ಇಷ್ಟ. ಮತ್ತು ಚಪಾತಿ ಏನಾದರೂ ಲಟ್ಟಿಸ್ತಿದ್ದೀವಿ ಅಂದರೆ ಅಮ್ಮ ನಾನು ಮಾಡ್ತೀನಮ್ಮ, ಅಮ್ಮ ನಾನು ಮಾಡ್ತೀನಮ್ಮ ಅಂತ ಹೇಳ್ಬಿಟ್ಟು ಬಂದು ಮಾಡ್ತಿರ್ತಾಳೆ. ತುಂಬ ಕ್ಯೂಟಾಗಿ ಹೇಳ್ತಿರ್ತಾಳೆ. ಅದಕ್ಕೆ ಸರಿ ಆಯ್ತಮ್ಮ ನೀನು ಮಾಡು ಅಂತ ಹೇಳಿದ್ದಕ್ಕೆ ಅಮ್ಮ ಕೆಳಗಡೆ ಬಟ್ಟೆ ಹಾಕ್ಕೊಂಡು ಅದ್ರ ಮೇಲ್ಗಡೆ ಮಣೆ ಇಟ್ಕೊಂಡು ಚಪಾತಿ ಉದ್ದುತ್ತಾಯಿದ್ರು. ಇವಳು ನಾನು ಹಾಗೆ ಮಾಡ್ತೀನಮ್ಮ, ನಾನು ಬಟ್ಟೆ ಹಾಸ್ಕೊಂಡು ಅದ್ರ ಮೇಲ್ಗಡೆ ಚಪಾತಿ ಉದ್ದೋದು ಇಟ್ಕೊಂಡು ಚಪಾತಿ ಉದ್ದುತ್ತೀನಿ ಅಂದ್ಲು. ಸರಿ ಆಯ್ತಮ್ಮ ಮಾಡ್ಕೊ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಸ್ವಲ್ಪ ಹಿಟ್ಟನ್ನು ಕೊಟ್ಟು ಅವಳಿಗೂ ಚಪಾತಿ ಮಾಡೋದಕ್ಕಂತ ಹೇಳಿ ಕೂರಿಸಿದ್ವಿ. ಅದಾದಮೇಲೆ ಅಮ್ಮ ಚಪಾತಿ ಎಲ್ಲ ಲಟ್ಟಿಸ್ಕೊಡ್ತಾ ಇದ್ರಲ್ಲ, ನಾನು ಒಂದು ಕಡೆ ಕೂತ್ಕೊಂಡು ಅಂದರೆ ಸಾರಿ ಸಾರಿ ಒಂದು ಕಡೆ ನಿಂತ್ಕೊಂಡು ನಾನು ಚಪಾತಿ ಬೇಯಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಊಟಕ್ಕೂ ಕೂಡ ಕೊಟ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ಊಟನೇ ಅಲ್ವ ಇದೆಲ್ಲ ಮಾಡ್ತಾಯಿದ್ದೀವಿ ಅಂದರೆ ಊಟನೇ. ಅಮ್ಮಂಗೆ ಅಮ್ಮ ಚಪಾತಿ ಉದ್ದು ಕೊಡ್ತಾಯಿದ್ರು, ನಾನು ಬಿಸಿ ಬಿಸಿಯಾಗಿ ಚಪಾತಿ ಬೇಯಿಸ್ಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೂ ಮತ್ತು ಅಜಯ್ಗೂ. ಅವರಿಬ್ಬರು ಅದನ್ನು ತಿಂತಾಯಿದ್ದಾರೆ. ಮತ್ತು ನಾನಿಲ್ಲಿ ಚಪಾತಿ ಮಾಡ್ತಾಯಿದ್ನಲ್ಲ, ಹಾಗಾಗಿ ಮತ್ತೆ ನಮ್ಮ ಮನೆಯವರೇ ಬಂದುಬಿಟ್ಟು ಪಲ್ಯ ನಾನೇ ಹಾಕ್ಕೊಂಡು ಹೋಗ್ತೀನಿ ಬಿಡು ಅಂತ ಹೇಳಿ ಅವರೇ ಪಲ್ಯ ಎಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಒಂದು ನಿಮಿಷ ವೇಟ್ ಮಾಡು, ಚಪಾತಿನೂ ಕೂಡ ಹಾಕ್ಬಿಡ್ತೀನಿ ಅಂತಂದೇಳಿ ಚಪಾತಿನೂ ಕೂಡ ಹಾಕ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಒಂದು ಟೂ ತ್ರೀ ಡೇಸಿಂದನೂ ಕೂಡ ಕಣ್ಣು ತುಂಬ ಅಂದರೆ ತುಂಬ ಪೇಯ್ನ್ ಬರ್ತಾಯಿದೆ. ಅಂದರೆ ಕಣ್ಣು ಬಿಡೋದಕ್ಕಾಗ್ತಾಯಿಲ್ಲ, ಕಣ್ಣು ಚುಚ್ಚೋ ಹಂಗೆ ಆ ಥರ ಎಲ್ಲ ಆಗ್ತಾಯಿತ್ತು. ಮತ್ತು ಕಣ್ಣಲ್ಲಿ ಚಿಕ್ಕದಾಗಿ ಗುಳ್ಳೆ ಕೂಡ ಆಗಿಬಿಟ್ಟಿದೆ. ಹಾಗಾಗಿ ಮತ್ತು ಆಯಿಂಟ್ಮೆಂಟ್ ಎಲ್ಲ ತಂದ್ಕೊಂಡಿದ್ದೆ. ಅದನ್ನು ಅಂದರೆ ಐ ಡ್ರಾಪ್ ಅಂತಾರಲ್ವ, ಅದನ್ನು ತಂದ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕಂತ ಹೇಳಿದರು. ಅದಕ್ಕೋಸ್ಕರ ಇವಾಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಅಜಯ್ಗೂ ಇವತ್ತು ರಜಾ ಇದೆ, ಅಜಯ್ ಸ್ಕೂಲ್ ರಜಾ ಇದೆ. ಹಾಗಾಗಿ ಅವನು ಇವತ್ತು ಸ್ಕೂಲಿಗೆ ಹೋಗಿಲ್ಲ, ಮತ್ತು ಆಟ ಆಡ್ಕೊತ ಕೂತಿದ್ದಾನೆ ಹೋಮ್ವರ್ಕ್ ಮಾಡ್ಕೋತಾ. ಮತ್ತು ಭ್ರಮರನ್ ಕೂಡ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಳ್ಳಿ, ನಾನು ಕಣ್ಣಿಗೆ ಡ್ರಾಪ್ಸ್ ಹಾಕ್ಸ್ಕೊಂಡು ಆಮೇಲೆ ನಿಮ್ಗೆ ಏನಾದ್ರು ಹೋಮ್ವರ್ಕ್ ಇದ್ದರೆ ಮಾಡಿಸ್ತೀನಿ, ಅಲ್ಲಿವರೆಗೂ ಮಾಡ್ಕೊಳ್ಳಿ ನಿಮ್ಗೆ ಗೊತ್ತಿರೋಷ್ಟು ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವರು ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ.
ನನಗೆ ಒಂದು ಭಯ ಏನಂದರೆ ಕಣ್ಣಿಗೆ ಡ್ರಾಪ್ಸ್ ಹಾಕ್ಸ್ಕೋಬೇಕಾದ್ರೆ ಸಖತ್ ಭಯ ಆಗುತ್ತೆ ನನಗೆ. ಪ್ರತಿ ಸಲನೂ ಹಾಗೆ ನಾನು ಏನಾದ್ರು ಕಣ್ಣಿಗೆ ಒಂಚೂರು ಡ್ರಾಪ್ಸ್ ಹಾಕ್ಸ್ಕೋಬೇಕಂದ್ರೆ ಸ್ವಲ್ಪ ಭಯ ಪಡ್ತೀನಿ. ಅದು ಯಾಕೋ ಗೊತ್ತಿಲ್ಲ, ಕಣ್ಣೇ ಬಿಡೋದಿಲ್ಲ ನಾನು. ಕಣ್ಣು ಓಪನ್ ಕೂಡ ನೀಟಾಗಿ ಮಾಡೋದಿಲ್ಲ. ಕಣ್ಣು ಇದ್ದಕ್ಕಿದ್ದಂಗೆ ಆ ಥರ ಪೇನ್ ಆಗ್ತಾ ಇತ್ತಲ್ಲ, ಮತ್ತು ಏನಕ್ಕೆ ರಿಸ್ಕು, ಒಂದು ಸ್ವಲ್ಪ ಹೈ ಡ್ರಾಪ್ ಏನಾದ್ರು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಂದ್ಸ್ಕೊಂಡಿದ್ದೀನಿ. ಇವಾಗ ಹಾಕ್ಕೊಂಡು ಸ್ವಲ್ಪ ಹೊತ್ತಂದರೆ ಡೈಲಿ ಒಂದು ತ್ರೀ ಟೈಮ್ಸ್ ಹಾಕ್ಕೋಬೇಕಂತ ಹೇಳಿದ್ರು. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ಟೂ ಟೂ ಡ್ರಾಪ್ಸ್ನ ಹಾಕ್ಕೋಬೇಕಂತ ಹೇಳಿದ್ರಂತೆ. ಮತ್ತು ಫಸ್ಟಿಗೆ ಒಂದು ಸಲ ಹೀಗೆ ಆಗಿತ್ತು, ಕಣ್ಣೊಂಥರ ಗುಳ್ಳೆ ಆದಂಗಾಗಿ ಕಣ್ಣೆಲ್ಲ ನೋಯ್ತಾ ಇತ್ತು, ಚುಚ್ಚೋದಂಗೆಲ್ಲ ಆಗ್ತಾಯಿತ್ತು. ಆವಾಗಲೂ ಅಷ್ಟೇ ಇದೇ ಥರನೇ ತೊಗೊಂಬಂದು ಬಿಟ್ಕೊಂಡಿದ್ದೆ. ಆವಾಗ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿತ್ತು. ಅದಕ್ಕೋಸ್ಕರ ಮತ್ತು ಇವತ್ತು ಕೂಡ ತೊಗೊಂಬಂದಿದ್ದೀನಿ. ತೊಗೊಂಬಂದು ಇದನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದೀನಿ. ಭ್ರಮರ ನೋಡಿ ಹೆಂಗೆ ಮಾಡ್ತಾ ಇದ್ದಾಳೆ. ಅವಳಿಗಂತೂ ಅವ್ರ ಅಣ್ಣ ಮನೇಲಿದ್ದ ಅಂದರೆ ಫುಲ್ಲು ಹಬ್ಬ ಅಂತ ಹೇಳ್ಬೋದು. ಯಾಕಂದರೆ ಅವಳೊಬ್ಬಳೇ ಡೈಲಿ ಇರ್ತಾ ಇದ್ಲಲ್ಲ, ಅವಳಿಗೆ ಅಷ್ಟೊಂದು ಒಬ್ಬಳೇ ಆಟಾಡೋಕ್ಕೆ ಇಷ್ಟ ಆಗ್ತಾ ಇರಲಿಲ್ಲ. ಇವತ್ತು ಅವ್ರ ಅಣ್ಣ ಇರೋದಕ್ಕೆ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ದಾಳೆ. ಅವ್ರ ಅಣ್ಣನ ಜೊತೆ ಆಟಾಡ್ಕೊತ ಕೂತಿದ್ಲು. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಾದಮೇಲೆ ಕಿವಿ ಫ್ರೂಟ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅದನ್ನು ಮೇಲ್ಗಡೆ ಸಿಪ್ಪೆ ಎಲ್ಲ ಎರೆದ್ಬಿಟ್ಟು ಈ ಥರ ಕಟ್ ಮಾಡಿ ಕೊಡ್ತಾಯಿದ್ದೆ. ಹಾಗೆ ನಾವು ಸ್ಪೂನಲ್ಲಿ ತಿನ್ನೋದಕ್ಕೋದ್ರೆ ಸರಿಗಂತ ಅನಿಸಲ್ಲ ನನಗೆ. ಹಾಗಾಗಿ ಈ ಥರ ಕಟ್ ಮಾಡಿಕೊಟ್ರೆ ಮಕ್ಕಳು ತಿಂತಾರಲ್ಲ, ಅದಕ್ಕೋಸ್ಕರ ಕಟ್ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಸ್ಪೂನಲ್ಲಾದರೂ ತಿಂತಾರೆ, ಇಲ್ಲಾಂದರೆ ಕೈಯಲ್ಲಿ ಹಾಗೇನಾದರೂ ತಿನ್ನಲಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿಕೊಡ್ತಾ ಇದ್ದೀನಿ. ಎಷ್ಟೇ ಹುಷಾರಿಲ್ಲ ಅಂದ್ರೂ, ಎಷ್ಟೇ ಏನಂತಾರೆ ನೋವಾದ್ರೂ ಮಕ್ಕಳು ಏನಾದರೂ ಬೇಗ ಕೇಳಿದ ತಕ್ಷಣವೇ ಅದು ಆಟೋಮೆಟಿಕ್ಲಿ ಎನರ್ಜಿ ಬಂದುಬಿಡುತ್ತೆ. ಅವಾಗ ಎಷ್ಟೇ ನಮ್ಗೆ ಸುಸ್ತಾಗ್ತಾಯಿದ್ರೂ ನಾವು ಎದ್ದು ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿಕೊಡ್ತೀವಿ. ಸೊ ಭ್ರಮರಾಜ ಇದನ್ನು ಹಣ್ಣು ಕಟ್ ಮಾಡಿ ನೀಟಾಗಿ ಇದು ಮಾಡಿಕೊಡು ಅಂತ ಹೇಳಿ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಕಟ್ ಮಾಡಿಕೊಟ್ಟೆ. ನನಗೆ ಇವಾಗ ಸ್ವಲ್ಪ ಏನಾದರೂ ಹುಷಾರಿಲ್ಲ ಅಂದರೆ ನಾನು ಏನೂ ತಿನ್ನೋದು ಇಲ್ಲ, ನನಗಂತ ನಾನು ಏನೂ ಮಾಡ್ಕೊಳೋದಿಲ್ಲ. ಹುಷಾರಿಲ್ಲ ಅಂತಂದಲ್ಲ, ನಾರ್ಮಲಾಗಿ ಇದ್ದಾಗಲೂ ಸಹ ನಾನು ಬೇಗ ನನಗೋಸ್ಕರ ನಾನು ಏನೂ ಮಾಡ್ಕೊಳೋದಿಲ್ಲ. ಆದರೆ ಮಕ್ಳು ಏನಾದ್ರು ಕೇಳಿದ್ರೆ ಅಂದರೆ ಆಟೋಮೆಟಿಕ್ಲಿ ಓಕೆ ಮಾಡೋಣ ಅಂತ ಅನಿಸ್ಬಿಡುತ್ತೆ. ಆ ಥರ ಇವತ್ತು ನೋಡಿ ಎಷ್ಟು ಚೆನ್ನಾಗಿ ಕಿತ್ತಾಡ್ತಾ ಮಾತಾಡ್ತಾ ಇದ್ದಾರೆ. ನನಗೆ ಸ್ವಲ್ಪ ಭಯ ಯಾಕೋ ಇವಾಗ ಇವಾಗ ಪದೇ ಪದೇ ಕಣ್ಣೆಲ್ಲ ನೋವಾಗಿ ಈ ಥರ ಆಗ್ತಾ ಇದೆಯಲ್ಲ, ಸ್ವಲ್ಪ ಭಯ ಆಗ್ತಾಯಿದೆ. ಏನಾದರೂ ಕಣ್ಣಿಗೆ ಇನ್ನು ಎಫೆಕ್ಟ್ ಆಗಿಬಿಟ್ಟಿದೆಯಾ, ಯಾಕಂದರೆ ಫೋನ್ನ ನೋಡಿ ನೋಡಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಫೋನ್ ನೋಡ್ತಾ ಇದ್ದೀನಿ ನಾನು, ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಫೋನಿಗೆ. ಅದನ್ನು ಬಿಡಬೇಕು. ಯಾಕಂದರೆ ಮೊದ್ ಹೇಗಾಯಿತು ಅಂದರೆ ನನಗೆ ಈ ಥರ ಫೋನು ನನಗಿವಾಗ ಆರ್ಡರ್ಸ್ ಎಲ್ಲ ಬರ್ತಾಯಿದ್ವು ನೋಡಿ, ಸೀರೆಗಳ್ದು ಆರ್ಡರ್ಸ್ಗೋಸ್ಕರ ಫೋನ್ ನೋಡಿ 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 ಕಣ್ಣೆಲ್ಲ ಅದು ಇದಾಗ್ತಾಯಿತ್ತು. ಮತ್ತು ಅದಕ್ಕೆ ಅಟ್ಯಾಚ್ಮೆಂಟ್ ಅನ್ನೋದು ಆಗ್ಬಿಡ್ತು. ಹಾಗಾಗಿ ಇವಾಗಲೂ ಅಷ್ಟೇ ಫೋನ್ ನೋಡೋದೇ ನೋಡೋದೇ ಹಂಗೆ ಮಾಡ್ತಾಯಿದ್ದೀನಿ. ನನಗೆ ಒಂಥರ ಭಯ ಆಗ್ತಾಯಿದೆ, ಇದೇನಪ್ಪ ಈ ರೇಂಜಿಗೆ ನೋಡ್ತಾ ಇದ್ದೀನಲ್ಲ ಅಂತ ಹೇಳಿ. ಹಾಗಾಗಿ ಇದನ್ನು ಬಿಡಬೇಕು, ಇಲ್ಲ ಅಂದರೆ ನನ್ನ ಕಣ್ಣು ನಿಜವಾಗ್ಲೂ ಹೊಗೆ ಹಾಕ್ಕೊಳುತ್ತೆ.
ಮತ್ತು ಸ್ವಲ್ಪನಾದರೂ ಕೇರ್ ತೊಗೊಳ್ಲೇಬೇಕಲ್ವ. ಈ ಫೋನ್ ನೋಡೋದ್ರಿಂದ ನಮಗೆ ಡಾರ್ಕ್ ಸರ್ಕಲ್ಸು ಅವು ಇವು ಎಲ್ಲ ಆಗ್ತವೆ. ಡಾರ್ಕ್ ಸರ್ಕಲ್ಸ್ ಅಂಥವೆಲ್ಲ ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಮೇನ್ ಕಣ್ಣು ಕಣ್ಣೇನಾದರೂ ಆಗಿಬಿಟ್ಟು ಯಾಕಪ್ಪ ಬೇಕು ಅಂತಂದು ಹೇಳಿ ಸ್ವಲ್ಪ ಭಯ ಪಡ್ತೀನಿ. ಅದಾದಮೇಲೆ ಇದು ಸಂಜೆ ಸಂಜೆ ಭ್ರಮರಂಗೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದಿತ್ತು. ಬೆಳಗ್ಗೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಂಡಿದ್ಲು, ಮತ್ತು ಸಂಜೆ ಸ್ವಲ್ಪ ಹೋಮ್ವರ್ಕ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅಜಯ್ದು ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡ, ಸ್ಕೂಲಿಂದು ಟ್ಯೂಷನಿಂದು ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಅವನಿವತ್ತು ಟ್ಯೂಷನಿಗೆ ಚಕ್ಕರ್ ಹಾಕ್ದ. ಬೆಳಗ್ಗೆ ಹೇಗಿದ್ದರು ಸ್ಕೂಲ್ ಇರಲಿಲ್ಲಲ್ಲ, ಹಾಗಾಗಿ ಇವತ್ತು ಟ್ಯೂಷನ್ಗೂ ಕೂಡ ಹೋಗೋದಿಲ್ಲ, ಟ್ಯೂಷನ್ಗೆ ಇವತ್ತೊಂದು ದಿವಸ ಲೀವ್ ಹಾಕ್ತೀನಿ ಅಂತಂದ. ಸರಿ ಆಯ್ತಪ್ಪ ಲೀವ್ ಹಾಕು ಅಂತ ಹೇಳಿಬಿಟ್ಟು ನಾನು ಕೂಡ ಸುಮ್ಮನಾದೆ. ನನಗೂ ಯಾಕೋ ಅಂದರೆ ಡೈಲಿ ಕಳಿಸ್ತಾನೇ ಇದ್ದೆ, ಇವತ್ತೊಂದು ದಿವಸ ಕೇಳ್ತಾ ಇದ್ದಾರಲ್ವ ಹೋಗಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಅದಾದಮೇಲೆ ಭ್ರಮರಂಗೆ ನೋಡಿ ಇಲ್ಲಿ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ. ಅವಳ್ದಂತೂ ಸಖತ್ತು ತರಲೆ ಅವಳು. ಏನಂದರೆ ಅವಳು ಮೊದಲೆಲ್ಲ ನಮಗೆ ಏನು ಕೇಳ್ತಾನೆ ಇರಲಿಲ್ಲ, ಈ ಥರ ಬರೆಯಮ್ಮ ಅಂದರೆ ಸಾಕು ಸುಮ್ಮನೆ ಕೂತ್ಕೊಂಡು ಬರಿತಾ ಇದ್ಲು. ಬಟ್ ಈಗೀಗ ಹೇಗೆ ಮಾಡ್ತಾ ಇದ್ದಾಳೆ ಅಂದರೆ ನಾವು ಹೇಳ್ಕೊಟ್ರು ಕೂಡ ಬೇಗ ಬರೆಯೋದಿಲ್ಲ. ಏ ಹೋಗಮ್ಮ ನಾನು ಆಮೇಲೆ ಮಾಡ್ತೀನಿ ಅಂತ ಲೇಝಿ ಅನ್ನೋದು ಆಗ್ಬಿಟ್ಟಿದ್ದಾಳೆ. ಸ್ಕೂಲಿಗೆ ಹೋದರೆ ಸರಿ ಹೋಗ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗಾಗ್ತಾಳೋ, ಹೇಗೆ ಸುಮ್ಮನೆ ಇರ್ತಾಳೋ ಅಥವಾ ಏನು ಮಾಡ್ಕೋತಾಳೆ ಅಂತ ಗೊತ್ತಿಲ್ಲ. ಇನ್ನೊಂದು ಮೂರು ತಿಂಗಳಿದೆ, ಜೂನಿಂದ ಹೆಂಗಿದ್ರು ಜೂನ್ ಇಲ್ಲ ಮೇ ತಿಂಗಳಲ್ಲಿ ಸ್ಕೂಲು ಸ್ಟಾರ್ಟ್ ಆಗುತ್ತಲ್ವ, ಅಷ್ಟೊತ್ತಿಗೆ ಅಡ್ಮಿಷನ್ಸ್ ಎಲ್ಲ ಮಾಡಿಸೋದಂಗೆಲ್ಲ ಇರುತ್ತೆ. ಇನ್ನೇನು ಒಂದು ತ್ರೀ ಮಂತ್ಸು ಇಲ್ಲ ಫೋರ್ ಮಂತ್ಸ್ ಅವಳಿಗೋಸ್ಕರ ನಾವು ವೇಟ್ ಮಾಡಬೇಕು. ಸ್ಕೂಲಿಗೆ ಸೇರಿಸಿದ ಮೇಲೆ ಹೇಗೆ ಹೇಗೆ ಮಾಡ್ತಾಳೋ ಗೊತ್ತಿಲ್ಲ. ಪ್ರತಿಯೊಂದಕ್ಕೂ ಕೂಡ ಅವ್ರ ಪಪ್ಪನ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾಳೆ. ಬೆಳಗ್ಗೆ ಟಿಫನ್ಗೂ ಕೂಡ ಅವ್ರ ಪಪ್ಪನೇ ಬೇಕು, ಮಧ್ಯಾಹ್ನ ಊಟಕ್ಕೂ ಕೂಡ ಅವ್ರ ಪಪ್ಪನೇ ಬೇಕು, ರಾತ್ರಿ ಊಟಕ್ಕೂ ಕೂಡ ಅವ್ರ ಪಪ್ಪನೇ ಬೇಕು. ಪ್ರತಿಯೊಂದಕ್ಕೂ ಕೂಡ ಅವ್ರ ಪಪ್ಪನ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾಳೆ. ಸ್ವಲ್ಪ ಭಯ ಆಗ್ತಿದೆ ಈ ಥರ ಆಗಿಬಿಟ್ರೆ ಹೊರಗಡೆ ಕಳಿಸಿದಾಗ ಹೇಗೋ ಏನಪ್ಪ, ಟ್ಯೂಷನ್ ಇವಾಗ ಸ್ಕೂಲಿಗೆ ಹಾಕಿದಾಗ ಹೇಗೆ ಮಾಡ್ತಾಳೋ ಏನೋ ಅಂತ ಸ್ವಲ್ಪ ಭಯ ಅನಿಸ್ತಾ ಇದೆ. ನೋಡಬೇಕು, ಅದನ್ನೆಲ್ಲ ಬಿಡಿಸ್ಬೇಕಂತ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಆದರೂ ಕೂಡ ನನ್ನ ಪ್ರಯತ್ನ ವ್ಯರ್ಥ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೇ ನಾವು ಪೂಸಿ ಹೊಡೆದ್ರು, ನಾವು ಏನೇ ಮಾಡಿದರೂ ಕೂಡ ಅವ್ರ ಪಪ್ಪನ ಅಟ್ಯಾಚ್ಮೆಂಟ್ ಅವ್ಳು ಬಿಡ್ತಾನೇ ಇಲ್ಲ. ಅವ್ರ ಪಪ್ಪನಿಗೂ ಸ್ವಲ್ಪ ಭಯ ಅನಿಸ್ತಾ ಇದೆ, ಇವಾಗಲೇ ಹೆಂಗೆ ಮಾಡ್ತಾಳೆ, ಸ್ಕೂಲಿಗೆ ಹೋದಾಗ ಹೆಂಗೋ ಏನೋ ಅಂತ ಅವ್ರ ಪಪ್ಪನೂ ಕೂಡ ಭಯ ಪಡ್ತಾ ಇದ್ದಾರೆ. ಸೊ ಹಂಗಾಗಿ ನೋಡಬೇಕು ಅವಳನ್ನ ಹೆಂಗೆ ಮಾಡಬೇಕು ಏನೋ ಅರ್ಥ ಆಗ್ತಾಯಿಲ್ಲ. ಸ್ವಲ್ಪ ಅವ್ರ ಪಪ್ಪನ ಮೇಲಿನ ಅಟ್ಯಾಚ್ಮೆಂಟ್ ಬಿಡಿಸ್ಬೇಕು, ಇಲ್ಲಾಂದರೆ ಅವ್ರ ಮೇಲೇ ಡಿಪೆಂಡ್ ಆಗಿಬಿಟ್ರೆ ತುಂಬ ಕಷ್ಟ ಆಗುತ್ತಲ್ವ. ಆಲ್ಮೋಸ್ಟ್ ಏನಂದರೆ ಹೆಣ್ಮಕ್ಳು ಬೇಗ ಅವ್ರ ತಂದೆಗೆ ಅಟ್ಯಾಚ್ಮೆಂಟ್ ಆಗಿಬಿಡ್ತಾರೆ. ಹಾಗಾಗಿ ಅವಳು ಕೂಡ ಅದೇ ರೀತಿಯೇ ತುಂಬ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದ್ದಾಳೆ. ಅವ್ರ ಪಪ್ಪಂಗೆ ಏನಂದರೆ ಅವಳಿಗೆ ಏನು ಹೇಳೋ ಹಾಗಿಲ್ಲ, ಏನು ಬೈಯೋ ಹಾಗಿಲ್ಲ, ಅವಳಿಗೆ ಹೊಡೆಯೋ ಹಾಗಿಲ್ಲ, ಆ ಥರ ಅವ್ರ ಪಪ್ಪ ತುಂಬ ಸಪೋರ್ಟ್ ಮಾಡ್ತಾರೆ ಅವಳಿಗೆ. ಹಾಗಾಗಿ ಇನ್ನೂ ಸ್ವಲ್ಪ ಮುದ್ದು ಹುಡುಗಿ ಆಗಿಬಿಟ್ಟಿದ್ದಾಳೆ, ಮುದ್ದಿನ ಮಗಳಾಗ್ಬಿಟ್ಟಿದ್ದಾಳೆ. ಅಜಯ್ಗೂ ಆದರೂ ಅಷ್ಟೇ, ಬೈದರು ಬ ಏನಾದ್ರು ಅಂದರೆ ಬೈತಾರೆ, ಬಟ್ ಅವಳ ಮೇಲಿರೋಷ್ಟು ಪ್ರೀತಿ ಸ್ವಲ್ಪ ಒಂದು ಟೆನ್ ಪರ್ಸೆಂಟಷ್ಟು ನನ್ನ ಮಗನ ಮೇಲೆ ಕಡಿಮೆನೇ. ನನಗೆ ಅವನ ಮೇಲೆ ಜಾಸ್ತಿ ಪ್ರೀತಿ. ಆದರೆ ಒಂದೊಂದು ಸಲ ಕೋಪ ಬಂತಂದರೆ ಬೈತೀನಿ, ಹೊಡಿತೀನಿ, ಅದರಲ್ಲೇನಿಲ್ಲ.
ಬಟ್ ಭ್ರಮರನ್ಗೆ ಅವ್ರ ಪಪ್ಪನ ಅಂದರೆ ಭ್ರಮರನ ಮೇಲೆ ಅವ್ರ ಪಪ್ಪಂಗೆ ತುಂಬ ಪ್ರೀತಿ. ಆ ಥರ ಇರುತ್ತೆ, ಏನು ಮಾಡೋದಕ್ಕಾಗಲ್ಲ. ಒಬ್ಬಳೇ ಮಗಳು ಅಂತ ಹೇಳಿ ತುಂಬ ಅಂದರೆ ತುಂಬ ಪ್ರೀತಿ ಅಲ್ಲ ಭ್ರಮರ? ನಿಂಗೆ ನಿಮ್ಮ ಪಪ್ಪ ಇಷ್ಟನಾ? ಹೇಳು ಬಾಯ್ ಬಿಟ್ಟು.
ಹ್ಞೂ ಹೌದು.
ಹೌದು. ಎಷ್ಟು ಎಷ್ಟಿಷ್ಟ
ಹ್ಞೂ ಸುಮ್ಮನಿರು.
ಎಷ್ಟಿಷ್ಟ ಹೇಳ್ಬೇಕಪ್ಪ.
ನೀನೇ.
ಹ್ಞೂ ಸರಿ ಹೋಗು. ನೋಡಿ ಪಕ್ಕದಲ್ಲೇ ಬಂದು ನಿಂತ್ಕೊಂಡಿದ್ದಾಳೆ, ವಾಯ್ಸ್ ಓವರ್ ಕೂಡ ಕೊಡೋದಕ್ಕೆ ಬಿಡೋದಿಲ್ಲ. ವಾಯ್ಸ್ ಓವರ್ ಕೊಡೋಣ ಅಂತಂದು ಬೆಳಗ್ಗೆನೇ ಎದ್ಕೊಳ್ಳೋಣ ಅಂದರೆ ಬೆಳಗ್ಗೆ ವಾಯ್ಸ್ ಓವರೇ ಒಂಥರ ಆಗಿಬಿಟ್ಟಿರುತ್ತೆ. ನೈಟ್ ಕೊಡೋಣ ಅಂದರೆ ಫ್ಯಾನ್ ಸೌಂಡು, ಬೆಳಗ್ಗೆ ಕೊಡೋಣ ಅಂದರೆ ಇವಾಗ ನನ್ನ ಮಗಳ ಕಾಟ, ಈ ಥರ ಇರುತ್ತೆ. ಸೊ ಅದೆಲ್ಲದನ್ನು ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ವೀಡಿಯೋ ಎಡಿಟಿಂಗ್ ಮಾಡಿಕೊಂಡು ವೀಡಿಯೋ ಅಪ್ಲೋಡ್ ಮಾಡಬೇಕು. ಸೊ ನಾವು ಎಷ್ಟೇ ಎಷ್ಟು ಕಷ್ಟಪಡ್ತೀವೋ ಯೂಟ್ಯೂಬಲ್ಲಿ ಅಷ್ಟು ಸಕ್ಸಸ್ ನಮ್ಗೆ ಸಿಗುತ್ತೆ. ನಾವೇನು ಕಷ್ಟಪಡ್ದೇನೆ ನಮ್ಗೆ ಅರ್ನಿಂಗ್ಸ್ ಆಗಬೇಕಪ್ಪ, ನಮಗೆಲ್ಲ ಸಿಗಬೇಕಪ್ಪ ಅಂದರೆ ಯಾವುದೂ ಕೂಡ ಸಿಗಲ್ಲ. ಸೊ ಅದನ್ನು ಒಂದು ತಿಳ್ಕೊಳ್ಳಿ. ತುಂಬ ಜನ ಕೇಳ್ತಾಯಿದ್ರೆ, ಅಕ್ಕ ನನಗೆ ಇಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ, ಅಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ, ಬಟ್ ನನಗೆ ಮಾನಿಟೈಸೇಷನ್ ಆಗಿಲ್ಲ, ಒಂದು ತಿಂಗಳಿಗೆ ನನಗೆ ಮಾನಿಟೈಸೇಷನ್ ಆಗಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ಸಬ್ಸ್ಕ್ರೈಬರ್ಸ್ ಆಗಿಲ್ಲ ಅಂತ ಹೇಳ್ತಾರೆ. ಒಂದು ತಿಂಗಳಲ್ಲ, ಒಂದು ವರ್ಷದವರೆಗೂ ವೆಯ್ಟ್ ಮಾಡಬೇಕು. ಒಂದು ವರ್ಷ ಆದ್ರೂ ಕೆಲವೊಬ್ರದ್ದು ಸಕ್ಸಸ್ ಆಗೋದು ತುಂಬ ಕಷ್ಟ. ಅಂಥದ್ರಲ್ಲಿ ಜಸ್ಟ್ ಒಂದು ತಿಂಗಳು, ಹದಿನೈದು ದಿನ, ಒಂದು ವಾರ, ಎರಡು ತಿಂಗಳು, ಮೂರು ತಿಂಗಳು ಅಂದರೆ ಆಗೋದಿಲ್ಲ. ಅದೇನೋ ಒಂದು ರೀತಿ ಲಕ್ ಅಷ್ಟೆ.
ಹಾ.
ಅದು ಎಕ್ಸೆಸ್ ತೋರಿಸ್ರಿ ಇಬ್ಬರು, ಫೋಲ್ಡ್ ಮಾಡಿ ತೋರಿಸು.
ತಡಿ.
ಭ್ರಮ ಹಂಗೆ ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ, ಕೂತ್ಕೋ ಅಲ್ಲಿ ಕೆಳಗಡೆ ಕೂತ್ಕೋ. ತೋರ್ಸೋದು ಎಕ್ಸೈಸು
ಇದು ಸ್ಟಿಕ್ಕರು.
ತೋರಿಸು.
ಆ
ಹ್ಞೂ ನೋಡಿ ಫ್ರೆಂಡ್ಸ್, ಇಬ್ಬರು ಬೆಳಗ್ಗೆ ಏನಾಯ್ತಂದರೆ ಅಮ್ಮ ಇಬ್ರಿಗೂ ಕೂಡ ಹತ್ತು ಹತ್ತು ರೂಪಾಯಿ ಕೊಟ್ಟರು. ಅದನ್ನ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ರಿ, ಇಲ್ಲ ಏನಾದ್ರು ತಂದ್ಕೊಂಡು ತಿನ್ಕೊ ತಿನ್ನಿರಿ ಅಂತ ಹೇಳಿ ಕೊಟ್ಟರು. ಕೊಟ್ಟಿದ್ದಕ್ಕೆ ಇಬ್ಬರು ಒಂದೊಂದು ಎಕ್ಸೈಸ್ ತಂದ್ಕೊಂಡಿದ್ದಾರೆ, ಹತ್ತು ರೂಪಾಯಿಗೆ ಒಂದೊಂದು ಎಕ್ಸೈಸು.
ಇದನ್ನು ಬರೈತೆ ತಾನೆ?
ಸುಮ್ಮನೆ ವೇಸ್ಟೇಜು. ಸುಮ್ಮ ಕೂತ್ಕೋ ಅಲ್ಲಿ ಕೆಳಗೆ ಕೂತ್ಕೋ, ಸುಮ್ಮ ಕೂತ್ಕೋ, ಸುಮ್ಮ ಕೂತ್ಕೋ, ಮಾತಾಬೇಡ ಮಾತಾಬೇಡ ನೀನು, ಸುಮ್ಮ ಕೂತ್ಕೋ.
ಇದನ್ನು ಬರೀತೆ ತಾನೆ?
ನೋಡಿದರೆ ಎರಡು ಎಕ್ಸೈಸ್ ತಂದ್ಕೊಂಡಿದ್ದಾರೆ. ಫುಲ್ ಅದು ತೆಳ್ಳಗಿರೋ ಅಂಥದ್ದು ಎಕ್ಸೈಸು, ಚಿಕ್ಕವು ಅವೆರಡು ತಂದ್ಕೊಂಡಿದ್ದಾರೆ. ತಂದ್ಕೊಂಡು ಸುಮ್ಮನೆ ಏನು ಬೇಕಾದೆ ಸುಮ್ಮನೆ ಬರೆಯೋದು ಹಾಗೆಲ್ಲ ಮಾಡ್ತಾಯಿದ್ದಾರೆ. ಇಲ್ಲಿ ನನ್ನ ಮಗ ನೋಡಿ ಏನು ಬರೆದಿದ್ದಾನೆ ಅಂತ ತೋರಿಸ್ತೀನಿ. English, G K, maths, Hindi, science, social, Kannada, drawing, computer. ಆಮೇಲೆ ಸಂಡೇ ಮಂಡೇ ಬರೆದಿದ್ದಾನೆ, ಜನವರಿ ಫೆಬ್ರವರಿ ಬರೆದಿದ್ದಾನೆ. ಇದು ಇಂಡಿಯಾ ಫ್ಲ್ಯಾಗು, ಆಮೇಲೆ ಓಂ ನಮಃ ಶಿವಾಯ ಏನೋ ಬರೆದಿದ್ದಾನೆ. ನೋಡಿ ಈ ಥರ ಸುಮ್ಮನೆ ಏನೋ ಬರ್ಕೊಂತ ಕೂತಿದ್ದಾನೆ.
ಹಾಂ, India map trace ಹೊಡೆದಿರೋದು.
India map. ಹಾಂ, ಇದು ಸೈನ್ಸ್, ಇದು ರೀಸನ್ ಇಂದ science question answer, English question answer F A three ಇದು.
ಹಾಂ ಹಾಂ ಹ್ಞೂನಪ್ಪ ಸರಿ.
ನಾನು ಇಲ್ಲಿ ಒಂದು ಡ್ರಾಯಿಂಗ್ ಮಾಡಿನಷ್ಟೇ.
ಇಷ್ಟೆಲ್ಲ ಮಾಡ್ತಾರೆ ನೋಡಿ. ಏನು ಡ್ರಾಯಿಂಗ್ ಮಾಡಿ? ಏನು ಕಾಣಂಗಿಲ್ಲ ಡ್ರಾಯಿಂಗ್ ಮಾಡಿರೋದು. ಓ, ಏನೋ ಡಿಸೈನ್ ಮಾಡಿಬಿಟ್ಟಾಳ. ಈ ಥರ ಎಲ್ಲ ಮಾಡ್ತಾರೆ ನೋಡ್ರಿ.
ಆದಾ ಸಿ ಚಲ್ತಿ
ಹ್ಞೂ ಸರಿ, ನಾನು ಅಡುಗೆ ಮಾಡ್ತೀನಿ ನೋಡ್ರಿ. ಸೊ ಈ ಥರ ಇರುತ್ತೆ ಅವರಿಬ್ಬರು ತರಲೆ ಕೆಲಸ. ಮನೇಲಿ ಸಿಕ್ ಮನೇಲಿ ಇಬ್ಬರು ಇದ್ದಾರೆ ಅಂದರೆ ಏನಾದರೂ ಒಂದು ತರಲೆ ಮಾಡ್ತಾ ಇರ್ತಾರೆ. ಇವರಿಬ್ಬರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಪ್ರತಿಯೊಂದು ಕೂಡ ನಿಭಾಯಿಸ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ. ಆದರೂ ಕೂಡ ಯೂಟ್ಯೂಬ್ ಅಂದರೆ ತುಂಬ ಇಷ್ಟ. ನಾವು ಯಾವುದೇ ಒಂದು ಕೆಲಸ ಇರ್ಬೋದು, ಇಷ್ಟಪಟ್ಟು ಮಾಡಿದ್ರೆ ನಮ್ಗೆ ಯಾವುದು ಕಷ್ಟ ಅನಿಸಲ್ಲ. ಇಷ್ಟಪಡ್ದೇ ಏನೋ ಬಲವಂತದಿಂದ ಮಾಡ್ತಾಯಿದ್ದೀವಿ ಅಂದರೆ ಎಲ್ಲ ಕೆಲಸನೂ ಕೂಡ ನಮ್ಗೆ ಕಷ್ಟ ಅನಿಸುತ್ತೆ. ಅದರಲ್ಲಿ ಮೇನ್ ಯೂಟ್ಯೂಬಲ್ಲಿ ತುಂಬ ಇಷ್ಟಪಟ್ಟು ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗಲೂ ಕೂಡ ಅಷ್ಟೇ ಇಷ್ಟಪಟ್ಟು ಯೂಟ್ಯೂಬ್ನ ಮಾಡ್ತಾಯಿದ್ದೀನಿ. ಎಷ್ಟೇ ಕಷ್ಟ ಆದರೂ, ಎಷ್ಟೇ ನನಗೆ ಇದು ಮಾಡೋದಕ್ಕಾಗಲ್ಲ ಅಂತ ಅಂದರೂ ಕೂಡ ನಾನು ಯೂಟ್ಯೂಬ್ನ ಬಿಡೋದಿಲ್ಲ. ಬೇರೆ ಕೆಲಸ ಎಲ್ಲ ಬೇಕಾದ್ರೂ ಬಿಡ್ತೀನಿ, ಯೂಟ್ಯೂಬ್ ಮಾತ್ರ ಬಿಡೋದಿಲ್ಲ. ಯಾಕಂದರೆ ನಂಗೆ ಅಷ್ಟು ಇಷ್ಟ ಯೂಟ್ಯೂಬ್ ಅಂದ್ರೇ. ನನಗೇನು ಗೊತ್ತಿಲ್ಲ ಅಂದರೂ ಕೂಡ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಪ್ರತಿಯೊಂದು ಕೂಡ ಯೂಟ್ಯೂಬಲ್ಲಿ ತಿಳ್ಕೊಂಡೆ. You thumbnail ಸಮೇತಕ್ಕೆ ನಂಗೆ ಇಡೋಕ್ಕೆ ಬರ್ತಾ ಇರಲಿಲ್ಲ, ಎಡಿಟಿಂಗ್ ಕೂಡ ನಂಗೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಅಂಥದ್ದು ಪ್ರತಿಯೊಂದು ಕೂಡ ನಾವು ಇಷ್ಟಪಟ್ಟರೆ, ಯಾವುದೇ ಒಂದು ವಿಷಯ ಆಗಿರ್ಬೋದು, ಇಷ್ಟಪಟ್ಟರೆ ಪ್ರತಿ ಅದ್ರ ಬಗ್ಗೆ ನಾವು ಎಲ್ಲದನ್ನು ಕೂಡ ತಿಳ್ಕೊತೀವಿ. ನಮ್ಗೆ ಇಷ್ಟ ಇಲ್ಲಾಂದರೆ ಅದ್ರ ಬಗ್ಗೆ ನಾವು ಏನೂ ತಿಳ್ಕೊಳಕ್ಕೆ ಹೋಗಲ್ಲ. ಅದೇ ಮೇನ್ ಪಾಯಿಂಟ್ ಅಷ್ಟೇ. ನನಗಿಷ್ಟ ಇದ್ದಿದ್ದಕ್ಕೆ ಪ್ರತಿಯೊಂದು ಕೂಡ ಸರ್ಚ್ ಮಾಡಿ ಸರ್ಚ್ ಮಾಡಿ ತಿಳ್ಕೊಂಡು, ಸೊ ಫೈನಲಿ ಎರಡು ವರ್ಷ ಕಂಪ್ಲೀಟಾಗಿ ಮೂರು ವರ್ಷಕ್ಕೇನೋ ರನ್ನಿಂಗಲ್ಲಿದೆ. ನೋಡಬೇಕು. ತುಂಬ ಅಂದರೆ ತುಂಬ ಖುಷಿ ಇದೆ, ತುಂಬ ಹ್ಯಾಪಿನೆಸ್ ಇದೆ. ಏನೋ ಒಂದು ಪುಟ್ಟದಾಗಿ ಮಾಡಿದ್ದೀನಿ, ಅದರಲ್ಲಿ ಒಂದು ಸಂತೋಷ ಅನ್ನೋದಿದೆ, ನಂಗೆ ತುಂಬ ಇಷ್ಟ ಇದೆ. ಸೊ ಫೈನಲಿ ನೈಟ್ ಆಯಿತು. ನೈಟ್ ಆದಮೇಲೆ ನನ್ನ ಮಗಳು ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಳೆ, ಪಾಪ ತುಂಬ ಹೆಲ್ಪ್ ಮಾಡ್ತಾಳೆ. ಏನಾದರೂ ಅದನ್ನು ತೆಗ್ದಿಕ್ಕಮ್ಮ, ಇದನ್ನು ತೆಗ್ದಿಕ್ಕಮ್ಮ ಅಂದರೆ ಎಲ್ಲ ತೆಗ್ದಿಕ್ತಾಳೆ. ಮತ್ತು ಅಜಯ್ ಅಷ್ಟೊಂದು ಕೇಳೋದಿಲ್ಲ. ಅದಕ್ಕೆ ಹೇಳ್ತಾರೆ ನೋಡಿ, ಮನೇಲಿ ಒಂದು ಹೆಣ್ಮಗು ಇರಲೇ ಇರಬೇಕು ಮನೆಗೊಂದಾದರೂ ಅಂತ ಹೇಳ್ತಾರಲ್ವ, ಅದು ಇದಕ್ಕೇನೆ. ನನ್ನ ಮಗ ಅಂತೂ ನೋಡಿ ಒಂದು ಕೆಲಸ ಹೇಳಿದರೆ ಅದನ್ನು ಮಾಡ್ತಾನೆ ಇಲ್ಲ, ಬಟ್ ಆ ಕೆಲಸನ ಭ್ರಮರ ಮಾಡ್ತಾ ಇದ್ದಾಳೆ. ಹಾಗಾಗಿ ಒಂದೊಂದು ಸಲ ಏನಾಗುತ್ತೆ ಅಂದರೆ ನಾನು ಕೂಡ ಜಾಸ್ತಿ ಮುದ್ದು ಮಾಡಿಬಿಡ್ತೀನಿ. ಅದೇ ಒಂದು ಸ್ವಲ್ಪ ಅವಳಿಗೆ ಫಾಲ್ಟ್. ಮತ್ತು ಅದರಲ್ಲಿ ಚಿಕ್ಕೋಳು ಚಿಕ್ಕೋಳು ಅಂತ ಹೇಳ್ಬಿಟ್ಟು ಸಖತ್ ಮುದ್ದು ಮಾಡ್ತಿದ್ದೀನಿ. ಅದರಲ್ಲಿ ಭ್ರಮರನ್ಗೆ ಅರ್ಧ ಪರ್ಸೆಂಟ್ ಅಷ್ಟು ನಾವು ಮುದ್ದು ಮಾಡಿರೋದು. ಅಜ್ಜಯ್ಯಗಂತೂ ನಾಲ್ಕು ವರ್ಷ ಆದ್ರೂ ಫೈನಲ್ ಅಂದರೆ ನಾವು ಯಾವಾಗಂದರೆ ಯು ಕೆ ಜಿಗೆ ಅವನಿಗೆ ಜಾಯಿನ್ ಮಾಡೋವರೆಗೂ ಕೂಡ ಅವ್ನು ಎತ್ಕೊಂಡೇ ಅಡ್ಡಾಡಿದ್ದೀವಿ. ಅವ್ನು ಕೆಳಗಡೆ ಬಿಟ್ಟೇ ಇಲ್ಲ. ಈವನ್ ನಾನು ಪ್ರೆಗ್ನೆಂಟ್ ಇದ್ದರೂ ಕೂಡ ಅವನನ್ನು ಎತ್ಕೊಂಡೇ ಓಡಾಡಿದ್ದೀನಿ. ನೈನ್ ಮಂತ್ ಇದ್ದರೂ ಕೂಡ ಅವ್ನು ಎತ್ಕೊಂಡೇ ಓಡಾಡಿದ್ದೀನಿ, ಆ ಥರ. ಬಟ್ ಇವಳಿಗೆ ಆ ಥರ ಏನಿಲ್ಲ, <laughs> ಸ್ವಲ್ಪ ಕಡಿಮೆನೇ ಅವನಿಗೆಲ್ಲ ಹೋಲಿಸ್ಕೊಂಡ್ರೆ. ಇವಾಗಲೂ ಅಷ್ಟೇ ನಮ್ಮ ಮನೇಲಿ ಜಾಸ್ತಿ ಮುದ್ದು ಮಾಡೋದಂದರೆ ಅವನಿಗೇನೆ. ಬಟ್ ಭ್ರಮರಂಗೆ ಏನಂದರೆ ಅವ್ರ ಪಪ್ಪನ ಕಡೆಯಿಂದ ಮುದ್ದು ಜಾಸ್ತಿ, ನಮಗೆ ಮಾತ್ರ ಎಲ್ಲರ ಕಡೆಯಿಂದನೂ ಕೂಡ ಅಜಯ್ಗೆ ಮುದ್ದು ಜಾಸ್ತಿ. ಯಾಕಂದರೆ ಫಸ್ಟ್ ಮೊಮ್ಮಗ, ಮನೇಲಿ ಫಸ್ಟು ಪಾಪು ಅಂದರೆ ಅವನೇ, ಹಂಗಾಗಿ ಜಾಸ್ತಿ ಅವನಿಗೆ ಮುದ್ದು ಮಾಡೋದು. ನೋಡಿ ಕಸ ಹೊಡಿತೀನಿ ನಾನು ಅಂತ ಹೇಳ್ಬಿಟ್ಟು ಕಸ ಗುಡಿಸ್ತಾ ಇದ್ದಾನೆ. ನಾವು ಹೇಳಿದ ಕೆಲಸ ಮಾಡಲ್ಲ, ನಾವು ಮಾಡಬೇಡ ಅಂದಿದ್ದ ಕೆಲಸ ಮಾಡ್ತಾನೆ. ಆಯ್ತಪ್ಪ ಕಸ ಗುಡ್ಸು ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಅದಾದಮೇಲೆ ನೈಟ್ ನಮ್ಮ ಮನೆಯವ್ರು ಬಂದರು. ಬಂದಾದಮೇಲೆ ಚಪಾತಿಗೆ ಏನಾದರೂ ಸೈಡು ಮಾಡಿಕೊಡು ಅಂತ ಹೇಳಿದರು. ನಾನು ಇನ್ನೇನು ಮಾಡೋದು, ಈ ಥರ ಗೊಜ್ಜು ನಮ್ಮ ಮನೇಲಿ ತಿನ್ನೋದು ಜಾಸ್ತಿ. ಏನಂದರೆ ಈ ಗೊಜ್ಜನ್ನ ನಾವು ರೈಸಿಗೆ ಕಲಿಸ್ಕೊಂಡೆ ಚಿತ್ರಾನ್ನ ಹಾಕತಿ, ನಾವು ಹಾಗೆ ತಿಂದರೆ ಚಪಾತಿಗೆ ಒಂದು ಸೈಡ್ ಡಿಶ್ ಹಾಕತಿ. ಆದರೆ ಇದರಲ್ಲಿ ಶೇಂಗಾ ಹಾಕಲ್ಲ, ಶೇಂಗಾ ಒಂದು ಲೆಸ್ಸು, ಶೇಂಗಾ ಬಿಟ್ಟು ಇನ್ನು ಉಳ್ಕಿದ್ದೆಲ್ಲದನ್ನು ಕೂಡ ಹಾಕ್ಬಿಟ್ಟು ಮಾಡ್ತೀವಿ. ಅದಾದಮೇಲೆ ಇದನ್ನು ಕುತ್ಕೊಂಡು ಆರಾಮಾಗಿ ತಿನ್ನೋದು. ಸೊ ನಾನು ಅದನ್ನು ರೆಡಿ ಮಾಡೋಷ್ಟರಲ್ಲಿ ನಮ್ಮ ಮನೆಯವರು ಹೊರಗಡೆ ಹೋಗ್ಬಿಟ್ಟು ಮಂಡಕ್ಕಿ ಮಿರ್ಚಿ ತೊಗೊಂಬಂದರು. ಮಂಡಕ್ಕಿ ಎಷ್ಟದ್ದು ಗೊತ್ತಾ? ಬರ್ರೆ ಐದು ರೂಪಾಯಿ ಮಂಡಕ್ಕಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಐದು ರೂಪಾಯಿಗೂ ಕೂಡ ಮಂಡಕ್ಕಿ ಕೊಡ್ತಾರೆ. ಮತ್ತು ಅದು ನರ್ಗಿಸ್ ಮಂಡಕ್ಕಿ, ಎಲ್ಲ ಕಡೆ ಕೊಡಲ್ಲ, ಬಟ್ ನಮ್ಮ ಏರಿಯಾದಲ್ಲಿ ಎಲ್ಲ ಕೂಡ ಸೋವಿ ಸಿಗ್ತದೆ. ಐದು ರೂಪಾಯಿಗೆ ಎರಡು ರೂಪಾಯಿಗೆಲ್ಲ ಸಿಗುತ್ತೆ. ಜಸ್ಟ್ ಹತ್ತು ರೂಪಾಯಲ್ಲಿ ನಮ್ಮ ಟಿಫನ್ ಕೂಡ ಮುಗಿಸ್ಕೊಂಡ್ಬಿಡ್ಬೋದು ನಮ್ಮ ಏರಿಯಾದಲ್ಲಿ. ಹತ್ತು ರೂಪಾಯಿಗೆ ಸ್ವೀಟು ಟಿಫನ್ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ದೋಸೆ ಸಿಗುತ್ತೆ, ಪಡ್ಡು ಸಿಗುತ್ತೆ, ಮತ್ತು ಹಾಗೆ ಈ ಥರ ಮಂಡಕ್ಕಿ ಸ್ನ್ಯಾಕ್ಸ್ ಐಟಮ್ ಸಿಗುತ್ತೆ. ಓಕೆನಾ? ಈ ಥರ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸೋವಿ ಕೊಡ್ತಾರೆ ಅಂದರೆ ಚೆನ್ನಾಗಿರಲ್ವೇನೋ ಅಂತ ಅನ್ಕೋಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೋವಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆ ಏನೇನೋ ಹಾಕ್ಬಿಟ್ಟು ಮಾಡಲ್ಲ ಪಾಪ, ನಾ ನಾರ್ಮಲಾಗಿ ಅವ್ರು ಹೇಗೆ ಮಾಡ್ತಾರೋ ಅದೇ ರೀತಿ ಮಾಡ್ತಾರೆ. ಟೇಸ್ಟ್ ಕೂಡ ಅದೇ ರೀತಿ ತುಂಬಾ ಚೆನ್ನಾಗಿರುತ್ತೆ. ತುಂಬ ಇಷ್ಟಪಟ್ಟು ತಿನ್ನೋವಂಥವ್ರು ಕೂಡ ಇರ್ತಾರೆ. ಹಾಗಾಗಿ ನನಗೆ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಗೆ ನಾವು ಜೀವನ ಮಾಡೋದಕ್ಕೆ ಈ ಏರಿಯಾ ಸೂಪರ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು ನಾವಿರೋವಂಥದ್ದು. ಅದಾದಮೇಲೆ ಇವಾಗ ಊಟದ ಟೈಮು, ಚಪಾತಿ ಮತ್ತು ಪಲ್ಯ ಹಾಕ್ಬಿಟ್ಟು ನಮ್ಮ ಮನೆಯವ್ರಿಗೆ, ಅಜ್ಜಯ್ಯಗೆ, ಬ್ರಹ್ಮರಂಗೆ ಮೂವರಿಗೂ ಕೂಡ ಒಂದೇ ಪ್ಲೇಟಲ್ಲಿ ಹಾಕಿ ಕೊಟ್ಟೆ. ಮೂವರು ಜೊತೆಗೆ ತಿಂತೀವಿ ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ತಟ್ಟೆ ತೊಗೊಂಡ್ರು. ಸರಿ ಆಯಿತು, ನೀವು ಮೂವರು ಜೊತೆಗೆ ತಿನ್ನಿರಿ ಅಂತ ಹೇಳಿ ಹೇಳಿ ನಾನು ಕೂಡ ಸುಮ್ಮನಾದೆ. ಅವ್ರಿಗೆ ಹಾಕಿ ಕೊಟ್ಬಿಟ್ಟು ನಾನು ಕೂಡ ಕುತ್ಕೊಂಡು ಊಟನ ಮುಗಿಸ್ಕೊಂಡ್ವಿ. ಸೊ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಮೂವರು ಕೂಡ ಕುತ್ಕೊಂಡು ಒಂದೇ ಪ್ಲೇಟಲ್ಲಿ ಕಿತ್ತಾಡಿಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ತಿಂತಾ ಇದ್ದಾರೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆನಾ? ಬಾಯ್.